Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಗಾರ್ಡನಿಂಗ್ ಬಗ್ಗೆ. ನಾನು ನೋಡಿ ಇಲ್ಲಿ ಎರಡು ಟಬ್ ಥರದ್ದು ತಗೊಂಡಿದ್ದೀನಿ. ಇದನ್ನು ಇದರಲ್ಲಿ ನಾನು ಏನಾದರೂ ಸೊಪ್ಪು ತರಕಾರಿಗಳನ್ನು ಬೆಳೆಸೋಣ ಅಂತ ತಗೊಂಡೆ. ಸೊ ಇದಕ್ಕೆ ಇವಾಗ ನಾನು ಚಿಕ್ಕ ಚಿಕ್ಕ ಹೋಲ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಫಸ್ಟು ಈ ಥರದ ಬ್ರೌನ್ ಪೇಪರ್ಸ್, ಅಂದರೆ ನಿಮ್ಮ ಮನೇಲಿ ಏನಾದರೂ ಕೊರಿಯರ್ ತಂದದಿದ್ದರೆ ಅಥವಾ ಆ ಥರದ ಇದನ್ನು ಸುಮ್ಮನೆ ವೇಸ್ಟಿಗೆ ಹಾಕೋದಕ್ಕಿಂತ ನಾವು ಈ ಥರನೂ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಇವಾಗ ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಾಕ್ಕೊಂಡು ಈ ಟಬ್ಬನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಂದರೆ ನನ್ನ ಹತ್ರ ಮಣ್ಣು ತುಂಬ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಇಷ್ಟು ದೊಡ್ಡ ಟಬ್ಬನ್ನು ಫುಲ್ ಮಾಡಬೇಕಾದ್ರೆ ತುಂಬ ಮಣ್ಣು ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ವೇಸ್ಟ್ ಪ್ರಾಡಕ್ಟನ್ನೇ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಲೇಯರ್ ನಾನು ಈ ಬ್ರೌನ್ ಪೇಪರ್ಸ್ ಹಾಕಿದ ಮೇಲೆ ಅದರ ಮೇಲೆ ಒಂದು ಲೇಯರು ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಮಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸೆಟ್ ಮಾಡ್ಕೊಳ್ಬೇಕು. ಇವಾಗ ನಾನೆಲ್ಲ ಗಾರ್ಡನ್ ಕ್ಲೀನ್ ಮಾಡಿದಂಥ ವೇಸ್ಟ್ ತರಗೆಲೆ ಆಗಿರ್ಬೋದು ಅಥವಾ ಎಲೆಗಳು, ಹಾಗೆಯೇ ಕೊಳ್ತೋಗಿರುವಂಥ ಕಿಚನ್ ವೇಸ್ಟ್, ಇದನ್ನೆಲ್ಲ ಒಂದು ಕವರಲ್ಲಿ ತುಂಬಿಸಿಟ್ಟಿದ್ದೆ. ಇದನ್ನು ಇವಾಗ ನಾನು ನೀಟಾಗಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾವು ಫುಲ್ ಚೆನ್ನಾಗಿ ಸೆಟ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಪ್ರೆಸ್ ಮಾಡಬೇಕು. ಯಾಕೆಂದರೆ ಇದು ನಾವು ನೀರು ಹಾಕ್ತಾ ಹೋದಾಗೆ ಡೈಲಿ ಇದು ಡಿಕಂಪೋಸ್ ಆಗಿ ತುಂಬ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಫುಲ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎಲ್ಲ ಹಾಕಿಬಿಟ್ಟು ಅದಾದಮೇಲೆ ಇವಾಗ ನಾನು ಚೆನ್ನಾಗಿ ಮಣ್ಣಿಂದ ಕವರ್ ಮಾಡ್ತಾ ಇದ್ದೀನಿ. ಈ ಮಣ್ಣಿಗೆ ನಾನು ಮಣ್ಣು ಮತ್ತು ಕೊಕ್ಕೋ ಪೀಟ್ ಹಾಗೆಯೇ ಸ್ವಲ್ಪ ನೀಮ್ ಕೇಕ್ ಪೌಡರ್ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೆ. ಇವಾಗ ಆ ಮಣ್ಣನ್ನು ಹಾಕಿ ಎಲ್ಲ ಚೆನ್ನಾಗಿ ಒಂದ್ಸಲ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ಫಿಲ್ ಮಾಡ್ಕೋಬೇಕು ನಾವು. ಇಲ್ಲಿ ನೋಡಿ, ಇದು ಹೊನಗೊನ್ನೆ ಸೊಪ್ಪು ಅಂತ. ಇದನ್ನೊಂದು ಚಿಕ್ಕ ಕಡ್ಡಿಯನ್ನು ನಾನು ಈ ಪಾಟಲ್ಲೇ ಹಾಕಿದ್ದೆ. ಸೊ ಇವಾಗ ಅದು ತುಂಬ ದೊಡ್ಡದಾಗಿದೆ. ಹಾಗೆಯೇ ಇದರಿಂದ ಇದರಲ್ಲಿರುವಂಥ ಈ ರೋಸ್ ಪ್ಲ್ಯಾಂಟ್ ಕೂಡ ಹಾರ್ಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅದರಿಂದ ತೆಗೆದ್ಬಿಟ್ಟು ಸುಮ್ಮನೆ ನಾವು ಡಿಸ್ಕಾರ್ಡ್ ಮಾಡೋದಕ್ಕಿಂತ ಇದನ್ನು ನಾನಿವಾಗ ತೆಗೆದ್ಬಿಟ್ಟು ಈ ಟಬ್ಬಲ್ಲಿ ಹಾಕ್ತಾ ಇದ್ದೀನಿ. ಫಸ್ಟ್ ನಾವು ಇದನ್ನು ಒಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ಎರಡೆರಡು ಗಂಟೆಗಳಷ್ಟು ಸಾಕಾಗುತ್ತೆ. ತುಂಬ ಲಾಂಗ್ ಕೂಡ ಇಡೋಕ್ಕೆ ಹೋಗಬೇಡಿ. ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲ ಫುಲ್ಲು ನಾವು ಕವರ್ ಮಾಡಬೇಕಾಗುತ್ತೆ. ಎಲ್ಲ ಕಡೆ ಈಕ್ವಲಿ ನಾವು ನೆಡ್ತಾ ಹೋಗಬೇಕು ಈ ಥರ ಒಂದೊಂದಾಗಿ. ಜಾಸ್ತಿ ಉದ್ದ ಇಡಬೇಡಿ, ಯಾಕೆಂದರೆ ಇದು ಬೇಗ ಬೆಳೆಯುತ್ತೆ. ಹಾಗೆಯೇ ತುಂಬ ಆಳಕ್ಕೂ ಕೂಡ ಹೋಗೋದಿಲ್ಲ. ಇದರ ಬೇರು ಮೇಲ್ಗಡೆನೇ ಇರೋ ಕಾರಣ ನಾವು ಅಷ್ಟೇನು ಮಣ್ಣು ಕೂಡ ಯೂಸ್ ಮಾಡಬೇಕಾಗಿಲ್ಲ. ಸೊ ನಮಗೆ ಎರಡು ಉಪಯೋಗ ಆಗುತ್ತೆ, ಒಟ್ಟಿಗೆ ಕಾಂಪೋಸ್ಟ್ ಕೂಡ ರೆಡಿ ಆದಾಗ ಆಗುತ್ತೆ, ಹಾಗೆಯೇ ಮೇಲ್ಗಡೆ ನಾವು ಸೊಪ್ಪನ್ನು ಕೂಡ ಬೆಳೆದಂಗೆ ಆಗುತ್ತೆ. ಆದ ಕಾರಣ ಈ ಥರದ ಟ್ರಿಕ್ಸ್ ನೀವು ಕೂಡ ಯೂಸ್ ಮಾಡ್ಬೋದು.
ಈ ಹೊನಗೊನ್ನೆ ಸೊಪ್ಪು ಇದೆಯಲ್ಲ, ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಣ್ಣಿನ ಆರೋಗ್ಯಕ್ಕೆ ಮಾತ್ರ ಅಲ್ಲದೆ ಇದರಿಂದ ಅನೇಕ ಉಪಯೋಗಗಳಿದೆ. ಚರ್ಮದ ಇದಕ್ಕೂ ತೊಂದರೆಗಳಿಗೂ, ಹಾಗೆಯೇ ಚಿಕ್ಕ ಮಕ್ಕಳಿಗೆಲ್ಲ ನೆನಪಿನ ಶಕ್ತಿ ವೃದ್ಧಿ ಮಾಡೋಕ್ಕೆ ಈ ಸೊಪ್ಪು ತುಂಬ ಉಪಯೋಗಕಾರಿ. ಅಲ್ಲದೆ ಈ ಸೊಪ್ಪಿನಲ್ಲಿ ಐರನ್ ಮತ್ತು ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ನಮ್ಮ ವೆಯ್ಟ್ ಲಾಸಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಮಾಡೋಕ್ಕೆ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ನಾನಿವಾಗ ಕೆಳಗಡೆ ಸ್ಟ್ಯಾಂಡ್ ಇಲ್ಲದ ಬದಲು ಈ ಥರ ತೆಂಗಿನಕಾಯಿ ಗೆರಟೆಯನ್ನು ಉಲ್ಟಾ ಹಾಕ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಇದರ ಮೇಲೆ ನಾನಿವಾಗ ಈ ತುಂಬಿರುವಂಥ ಟಬ್ಬನ್ನು ಇಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾವು ನೀರು ಹಾಕೋದ್ರಿಂದ ಫಸ್ಟ್ ಸಲ ನಾವು ಚೆನ್ನಾಗಿ ನೀರು ಹಾಕಬೇಕಾಗುತ್ತೆ. ಈವನ್ ಮಳೆ ಬಂದರೂ ಕೂಡ ಪರವಾಗಿಲ್ಲ, ನಾವು ಒಂದು ಸಲ ಪ್ಲ್ಯಾಂಟ್ ಮಾಡಿದ ಮೇಲೆ ಚೆನ್ನಾಗಿ ಒಂದು ಸಲ ನೀರು ಕೊಡಬೇಕಾಗುತ್ತೆ. ನೋಡಿ, ಇವಾಗ ನಾನು ಗಿಡ ನೆಟ್ಬಿಟ್ಟು ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಗ್ತಾ ಬಂದಿದೆ. ನೋಡಿ, ಇದೊಂದು ನೆಲ ಬಸಳೆ, ಇದನ್ನು ಸುಮ್ಮನೆ ಹಾಗೆ ನಾನು ಇಲ್ಲಿ ನೆಟ್ಬಿಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಅದನ್ನು ನಾನಿನ್ನು ದೊಡ್ಡದಾದ ಮೇಲೆ ಬೇರೆ ಪಾಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಕಟ್ ಮಾಡಿದರೆ ನೆಕ್ಸ್ಟ್ ಟೈಮ್ ಇನ್ನೂ ದಪ್ಪನಾಗಿ ಚೆನ್ನಾಗಿ ಹರಡಿಕೊಂಡು ಬರುತ್ತೆ. ನೋಡಿದ್ರಲ್ವಾ, ಅತಿ ಕಡಿಮೆ ಖರ್ಚಿನಲ್ಲಿ ನಾವು ಸೊಪ್ಪನ್ನು ಎಷ್ಟು ಚೆನ್ನಾಗಿ ಬೆಳಿಬೋದು ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.